ಕರ್ನಾಟಕದಾದ್ಯಂತ ನಿರಂತರವಾಗಿ ಜೋರಾದ ಮಳೆ ಸುರಿತಾ ಇದೆ. ಹೀಗಾಗಿ ಹಲವು ಎಡೆ ಅನಾಹುತಗಳು ಸಂಭವಿಸ್ತಾ ಇದೆ. ಪ್ರಮುಖವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದೆ. ಕೆಲವು ಕಡೆ ಗೋಡೆಗಳು ಕುಸಿತಾ ಇದೆ, ತಡೆಗೋಡೆಗಳು ಕುಸಿತಾ ಇದೆ, ಗುಡ್ಡಗಳು ಕುಸಿತಾ ಇದೆ. ಇದರಿಂದಾಗಿ ಕೆಲವು ಕಡೆ ಅನಾಹುತಗಳು ಕೂಡ ಸಂಭವಿಸ್ತಾ ಇದೆ, ಪ್ರಾಣಾಪಾಯ ಕೂಡ ಸಂಭವಿಸಿದೆ. ಹೀಗಾಗಿ ಜಿಲ್ಲಾಡಳಿತ ಕೂಡ ಮುಂಜಾಗ್ರತಾ ಕ್ರಮವಾಗಿ ಕೈಗೊಳ್ತಾ ಇದೆ. ನಾವೀಗ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ನೇತ್ರಾವತಿಯ ನದಿಯ ಬಳಿ ಇದ್ದೇವೆ. ನೇತ್ರಾವತಿ ನದಿ ಅಂತ ಹೇಳಿದ್ರೆ ಪುಣ್ಯಕ್ಷೇತ್ರ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ನದಿ ಇದು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿರೋ ನದಿ. ಯಾಕೆಂತ ಹೇಳಿದ್ರೆ ಶ್ರೀ ಮಂಜುನಾಥನ ಸ್ವಾಮಿಯ ದರ್ಶನ ಮಾಡುವ ಮುಂಚೆ ಎಲ್ಲರೂ ಭಕ್ತರು ಬಂದ್ರು ಈ ನದಿಯಲ್ಲಿ ಸ್ನಾನ ಮಾಡಿ ನಂತರ ನೇರವಾಗಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಮಾಡ್ತಾರೆ. ಈ ನೇತ್ರಾವತಿಯ ನದಿಯ ಸೇತುವೆ ಏನಿದೆ, ಸೇತುವೆಯ ಪಕ್ಕದಲ್ಲಿ ಒಂದು ಅಶ್ವತ್ಥ ಮರ ಇದೆ. ಈ ಅಶ್ವತ್ಥ ಮರಕ್ಕೂ ಧರ್ಮಸ್ಥಳ ಕ್ಷೇತ್ರಕ್ಕೂ ನಂಟಿದೆ. ಯಾಕೆಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಸುಮಾರು ಈ ಅಶ್ವತ್ಥ ಮರಕ್ಕೆ ನೂರರಿಂದ ಆ ಒಂದು ಇನ್ನೂರು ವರ್ಷಗಳ ಇತಿಹಾಸ ಇದೆ. ಇನ್ನೂರು ವರ್ಷಗಳಿಂದ ಕೂಡ ಶ್ರೀ ಮಂಜುನಾಥ ಸ್ವಾಮಿಯನ್ನ ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಪೂಜೆಯನ್ನ ಮಾಡಲಾಗ್ತಾ ಇತ್ತು. ಪೂಜೆಯನ್ನ ಮಾಡಿ ನಂತರ ಮಂಜುನಾಥ ಸ್ವಾಮಿಯನ್ನ ಕರ್ಕೊಂಡೋಗಿ ವಾಪಸ್ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಹೋಗಲಾಗ್ತಾ ಇತ್ತು. ಮತ್ತೆ ಧರ್ಮಸ್ಥಳ ಕ್ಷೇತ್ರದಿಂದ ಒಬ್ರು ಪುರೋಹಿತರು ದಿನನಿತ್ಯ ಬಂದು ಈ ಒಂದು ಅಶ್ವತ್ಥ ಮರಕ್ಕೆ ಪೂಜೆಯನ್ನ ಮಾಡ್ತಾ ಇದ್ರು. ಮತ್ತೆ ಧರ್ಮಸ್ಥಳಕ್ಕೆ ಬರುವಂತಹ ಎಲ್ಲಾ ಭಕ್ತಾದಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಪೂಜೆಯನ್ನ ಮಾಡ್ತಾ ಇದ್ರು. ಪೂಜೆ ಮಾಡಿ ಈ ಅಶ್ವತ್ಥ ಮರಕ್ಕೆ ಸುತ್ತನ್ನ ಹಾಕ್ತಾ ಇದ್ರು. ತಮ್ಮ ಪಾಪಗಳೇನಿದೆ ಅಥವಾ ತಮ್ಮ ಶನಿ ಗ್ರಹಚಾರಗಳೇನಿದೆ ಅಥವಾ ಮಂಜುನಾಥ ಸ್ವಾಮಿಗೆ ಏನು ಹರಕೆ ಹೊತ್ತಿದ್ದಾರೆ ಎಲ್ಲ ಕೂಡ ಇಲ್ಲಿ ತೀರಿಸಿ ಮತ್ತೆ ನೇರವಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಅಂತಹ ಒಂದು ಮರ ಅಶ್ವತ್ಥ ಮರ. ಅಶ್ವತ್ಥ ಮರ ಅಂತ ಹೇಳಿದ್ರೆ ಶ್ರೇಷ್ಠ ಮರ ಅಂತ ಹೇಳ್ತೀವಿ. ಅದು ಕೂಡ ಹಿಂದೂ ಸಂಸ್ಕೃತಿ ಪ್ರಕಾರ, ಹಿಂದೂ ಸಂಪ್ರದಾಯದ ಪ್ರಕಾರ ಅಶ್ವತ್ಥ ಮರಕ್ಕೆ ಒಂದು ಆ ಒಂದು ಅಗ ಅಗ್ರಗಣ್ಯ ಸ್ಥಾನವಿದೆ. ಈ ಪೈಕಿ ಈ ಒಂದು ಅಶ್ವತ್ಥ ಮರ ಇವತ್ತು ಉರುಳಿ ಬಿದ್ದಿದೆ. ಈ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ, ಜೋರಾದ ಗಾಳಿಯಿಂದಾಗಿ ಮರ ನೆಲಕ್ ನೆಲಕ್ಕುರುಳಿದೆ. ನೋಡಿ, ಇಲ್ಲಿ ನೀವು ಗಮನಿಸ್ತಾ ಇದ್ರ ನೇತ್ರಾವತಿ ನದಿ ಇದು. ನೇತ್ರಾವತಿ ನದಿಯ ಸೇತುವೆ ಅದು. ಆ ಸೇತುವೆಯ ಪಕ್ಕದಲ್ಲಿರುವಂತಹ ಅಶ್ವತ್ಥ ಮರ, ಇದಕ್ಕೆ ಕಟ್ಟೆಯನ್ನ ಕಟ್ಟಲಾಗಿತ್ತು. ಭಕ್ತಾದಿಗಳು ನಿರಂತರವಾಗಿ ಪೂಜೆಯನ್ನ ಮಾಡ್ತಾ ಇದ್ರು. ಹಾಗಾಗಿ ಒಂದು ಒಂದು ಪುಣ್ಯ ಆ ಮರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಅನೇಕರು ಹಾವುಗಳನ್ನ ಕೂಡ ಕಂಡಿದ್ದಾರೆ. ಹಾವುಗಳು ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದುದನ್ನ ಗಮನಿಸಿದ್ದಾರೆ ಅನ್ನುವಂಥದ್ದು ಇದೆ. ಮತ್ತೆ ಅನೇಕರು ಇಲ್ಲಿ ಪೂಜೆ ಮಾಡಿದ ನಂತರ ನಮ್ಮ ಸಮಸ್ಯೆಗಳು ದೂರ ಆಗಿದೆ, ನಮ್ಮ ಕಷ್ಟಗಳು ದೂರ ಆಗಿದೆ ಅನ್ನುವಂಥದ್ದು ಕೂಡ ಭಕ್ತರು ಅನೇಕರು ಹೇಳಿದ್ದಾರೆ. ಮತ್ತೆ ಇಲ್ಲಿ ಸಾರ್ವಜನಿಕರು ಕೂಡ ಈ ಮರವನ್ನ ಪ್ರಾರ್ಥನೆ ಮಾಡ್ತಾ ಇದ್ರು, ದಿನನಿತ್ಯ ಇದನ್ನು ಸ್ವಚ್ಛಗೊಳಿಸ್ತಾ ಇದ್ರು. ನೀವು ಗಮನಿಸಬಹುದು ನೋಡಿ, ಯಾವ ರೀತಿಯಾಗಿ ಮರ ದರ ಉರುಳಿದೆ ಅನ್ನುವಂಥದ್ದು ನೀವು ಗಮನಿಸಬಹುದು. ನೇತ್ರಾವತಿ ನದಿಗೆ ಬಿದ್ದಿರೋದು ಇದು ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಇರುವಂತಹ ಅಶ್ವತ್ಥ ಮರ. ಅಶ್ವತ್ಥ ಮರಕ್ಕೆ ಭಗವದ್ಗೀತೆಯಲ್ಲಾಗಿರ್ಬೋದು, ಹಿಂದೂ ಸಂಪ್ರದಾಯದಲ್ಲೂ ಶ್ರೇಷ್ಠ ಸ್ಥಾನ ಇದೆ. ದೇವರ ಮರ ಅಂತ ಪ್ರಾರ್ಥನೆ ಮಾಡಲಾಗುತ್ತೆ. ಈ ಮರ ಈಗ ಉರುಳಿ ಬಿದ್ದಿದೆ. ಸುಮಾರು ಒಂದು ಆ ಒಂದು ಐವತ್ತರಿಂದ ಅರವತ್ತು ಅಡಿ ಎತ್ತರದ ಮರ ಇದು. ಕೊಂಬೆಗಳಿದೆ, ಚೆನ್ನಾಗಿ ಬೆಳೆದಿರುವಂತಹ ಮರ ಇದು. ಇನ್ನೂರು ವರ್ಷಗಳಿಂದ ನಿರಂತರವಾಗಿ ಈ ಮರವನ್ನ ಪೂಜೆ ಮಾಡ್ತಾ ಇದ್ದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪುರೋಹಿತರು ಕೂಡ ಆ ಕಣ್ಣೀರನ್ನ ಹಾಕಿದ್ರು. ಯಾಕೆಂತ ಹೇಳಿದ್ರೆ ಇದೊಂದು ಮರವನ್ನ ತುಂಬಾ ವರ್ಷಗಳಿಂದ ಪ್ರಾರ್ಥನೆ ಮಾಡಿ ಪೂಜೆ ಮಾಡಲಾಗ್ತಾ ಇತ್ತು ಅನ್ನುವಂಥದ್ದು ಅವರ ಒಂದು ನಂಬಿಕೆ ಮತ್ತು ಅವರ ಒಂದು ಒಂದು ಪ್ರೀತಿ ಏನಿತ್ತು ಆ ಪ್ರೀತಿಗೆ ಒಂದು ಘಾಸಿಯಾದಾಗೆ ಆಗಿದೆ. ಕರ್ನಾಟಕದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆಯ ಆರ್ಭಟಕ್ಕೆ ಅನೇಕ ಕಡೆ ಅನಾವು ಹಲವು ಅನಾಹುತಗಳು ಕೂಡ ಸಂಭವಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಗುಡ್ಡ ಕುಸಿತ ಆಗ್ತಾ ಇದೆ, ಗೋಡೆಗಳು ಕುಸಿತಾ ಇದೆ, ಹಲವಾರ ಹಲವಾರು ಮಂದಿಯ ಪ್ರಾಣಗಳು ಕೂಡ ಕಳೆದುಕೊಂಡಿದ್ದಾರೆ. ಹೀಗಾಗಿ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಜಿಲ್ಲಾಡಳಿತ ಕೂಡ ಮುಂಜಾಗ್ರತಾ ಕ್ರಮವಾಗಿ ಕ್ರಮವನ್ನು ಕೈಗೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ನೇತ್ರಾವತಿ ನದಿ ಹರಿತಾ ಇದೆ. ನದಿ ಮಳೆಯ ನೀರಿಗೆ ಉಕ್ಕಿ ಹರಿತಾ ಇದೆ. ಇಲ್ಲೂ ಕೂಡ ಬೆಳ್ತಂಗಡಿ ತಾಲೂಕು ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂತಹ ಒಂದು ತಾಲೂಕಾಗಿದೆ. ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಕೆಲವು ಕಡೆಗಳಲ್ಲಿ ಗುಡ್ಡ ಕುಸಿತಗಳಾಗ್ತಾ ಇದೆ, ತಡೆಗೋಡೆಗಳು ಕುಸಿತ ಆಗ್ತಾ ಇದೆ. ಈ ನೇ ಇವತ್ತು ನೇತ್ರಾವತಿ ನದಿಯಲ್ಲಿ ಒಂದು ಒಂದು ರೀತಿಯ ಅವಘಡ ಸಂಭವಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಹಲವಾರು ವರ್ಷಗಳಿಂದ ನೆಲೆ ನಿಂತಿದ್ದಂತಹ ಒಂದು ಅಶ್ವತ್ಥ ಮರ ನೇತ್ರಾವತಿ ನದಿಯ ನೇತ್ರಾವತಿ ಸೇತುವೆ ಏನಿದೆ ಅದರ ಪಕ್ಕದಲ್ಲಿರುವಂತಹ ಅಶ್ವತ್ಥ ಮರ ಕೆಳಕ್ಕೆ ಉರುಳಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಈ ಒಂದು ಅವಘಡ ಸಂಭವಿಸಿದೆ. ಆದ್ರೆ ಅದೃಷ್ಟವಶಾತ್ ಯಾರೂ ಕೂಡ ಈ ಭಾಗದಲ್ಲಿ ಇರ್ಲಿಲ್ಲ, ಹಾಗಾಗಿ ಯಾವುದೇ ದೊಡ್ಡ ಮಟ್ಟದ ಅನಾಹುತ ಸಂಭವಿಸಿಲ್ಲ. ಆದ್ರೆ ಈ ಭಾಗದ ಜನರಿಗೆ ನೋವಿದೆ. ಯಾಕೆಂತ ಹೇಳಿದ್ರೆ ನೂರಾರು ವರ್ಷಗಳಿಂದ ಈ ಒಂದು ಅಶ್ವತ್ಥ ಮರವನ್ನ ಪೂಜೆ ಮಾಡ್ತಾ ಇದ್ರು. ಅನೇಕ ಭಕ್ತರು ಧರ್ಮಸ್ಥಳ ಕ್ಷೇತ್ರಕ್ಕೆ ಬರುವಂತಹ ಭಕ್ತರು ಏನಿದ್ದಾರೆ ಅವರು ಕೂಡ ಬಂದು ಇಲ್ಲಿ ಪೂಜೆ ಮಾಡ್ತಾ ಇದ್ರು. ಹಲವಾರು ಪುರಾತನ ಕಾಲದಿಂದಲೇ ಇದನ್ನ ಆರಾಧನೆ ಮಾಡ್ತಾ ಇದ್ದಂತಹ ಮರ ಇದು ಇವತ್ತು ನೆಲಕ್ಕುರುಳಿದೆ. ಸೊ ಹಾಗಾಗಿ ಇಲ್ಲಿನ ಸಾರ್ವಜನಿಕರಿಗೆ ಕೂಡ ಒಂದು ಒಂದು ರೀತಿಯ ನೋವಿದೆ. ನಿರಂತರವಾಗಿ ಈ ಒಂದು ಅಶ್ವತ್ಥ ಮರಕ್ಕೆ ಪೂಜೆಯನ್ನ ಮಾಡ್ತಾ ಇದ್ದಂತಹ ಅನಂತರಾಮ ನೂರಿತಾರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ. ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಅಶ್ವತ್ಥ ಮರ ಯಾವ ಕಾರಣಕ್ಕಾಗಿ ಉಳು ಉರುಳಿ ಬಿದ್ದಿದೆ?
ಮುಖ್ಯವಾಗಿ ಸುತ್ತಲೂ ನೀರು ನಿಲ್ತಾ ಇದೆ. ನೀರು ನಿಲ್ತಾ ಇರೋದ್ರಿಂದ ಬೇರುಗಳು ಮೋಸ್ಟ್ಲಿ ಇದಾಗಿದೆ, ದುರ್ಬಲಗೊಂಡಿದೆ, ದುರ್ಬಲಗೊಂಡು ಮುಗುಚಿದೆ ಅಷ್ಟೇ. ಮತ್ತೆ ನೂರು ಇನ್ನೂರು ವರ್ಷಗಳ ಹತ್ರ ಆಗಿರ್ಬೋದು ಮರಕ್ಕೆ. ಮರವು ಕೂಡ ಸಾಮಾನ್ಯ ಒಂದು ನಷ್ಟದ ಸ್ಥಿತಿಯಲ್ಲಿದೆ. ಒಳಗಡೆ ಸ್ವಲ್ಪ ದುರ್ಬಲ ಆಗಿತ್ತು ಮರ. ಸುತ್ತಲೂ ಇರುವಂತಹ ಬೇರುಗಳು ಹೆಚ್ಚಿನ ಅಂಶ ನಷ್ಟದ ಸ್ಥಿತಿಯಲ್ಲಿ ಇದ್ದಾವೆ, ಅವುಗಳು ಹಾಳಾಗಿದ್ದಾವೆ ಬೇರುಗಳು, ಆದ್ರಿಂದ ಬಿದ್ದಿರ್ಬೋದು. ಮತ್ತೆ ಮುಖ್ಯವಾಗಿ ಏನಾಗ್ತಿರ್ಲಿಲ್ಲ, ಹೆಚ್ಚು ನೀರು ಇಲ್ಲಿ ನಿಲ್ಲುವಂತ ಸ್ಥಿತಿ ಆಗಿದೆ ಈಗ. ಮೊದಲು ಹೆಚ್ಚು ನೀರು ನಿಲ್ತಿರ್ಲಿಲ್ಲ, ಇವಾಗ ಡ್ಯಾಮ್ ಎಲ್ಲ ಆದ ನಂತರ ಹೆಚ್ಚಿನ ಅಂಶ ನೀರು ನಿಲ್ತಾ ಇದೆ. ಆದ್ರಿಂದ ದುರ್ಬಲ ಆಗಿರ್ಬೋದು ಬೇರುಗಳು, ಆದ್ರಿಂದ ಮಗುಚಿರ್ಬೋದು ಅಂತ ಅನಿಸ್ತಾ ಇದೆ.
ಧರ್ಮಸ್ಥಳ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋ ಮರ ಇದು ಅಲ್ವಾ?
ಹೌದು ಹೌದು,
ಯಾಕೆಂತ ಹೇಳಿದ್ರೆ ನೂರಾರು ವರ್ಷಗಳಿಂದ ನಿಮ್ಮ ಹಿರಿಯವರು ಕೂಡ ಇಲ್ಲಿ ಇಲ್ಲಿ ಬಂದು ಪೂಜೆಯನ್ನ ಮಾಡ್ತಾ ಇದ್ರು. ನಿನ್ನೆ ಕೂಡ ಬಂದು ನೀವು ಪೂಜೆಯನ್ನ ಮಾಡಿದ್ರಿ. ನಿನ್ನೆ ಸಂಜೆ ಉರುಳಿ ಬಿದ್ದಿರೋದು. ಆ ಏನ್ ಅನಿಸ್ತಾ ಇದೆ ನಿಮಗೆ ಈ ಸಂದರ್ಭದಲ್ಲಿ?
ತುಂಬಾ ನೋವಾಯ್ತು. ಇವರು ರಾಜಪ್ಪ ಅವರ ಮಿಸ್ಸಸ್ ನನಗೆ ಫೋನ್ ಮಾಡಿ ಹೇಳಿದ್ರು ಮರ ಬಿತ್ತು ಅಂತ ಹೇಳಿ. ಆವಾಗ ಮನೆಯವರನ್ನು ಯಾರನ್ನೊಂದು ಕಳ್ಕೊಂಡಂತ ನೋವು. ಯಾಕೆಂದ್ರೆ ಮೋರ್ ದ್ಯಾನ್ ಫಾರ್ಟಿ ಇಯರ್ಸ್ ನಾನು ಇಲ್ಲಿ ಪೂಜೆ ಮಾಡಿದ್ದೇನೆ. ನಾನು ಹೈಸ್ಕೂಲ್ ವಿದ್ಯಾರ್ಥಿ ಆಗಿರುವಾಗಲೇ ಇಲ್ಲಿ ಪೂಜೆಗೆ ಬರ್ತಾ ಇದ್ದೇನೆ. ಅದರಿಂದ ಯಾರನ್ನೊಂದು ಕಳ್ಕೊಂಡಂತ ನೋವಾಯ್ತು, ತುಂಬಾ ದುಃಖ ಆಯ್ತು ನಿಜಕ್ಕಾದ್ರೆ. ಇಲ್ಲಿ ಭಕ್ತರು ಬರ್ತಾರೆ, ಅವರು ಹಾಗೆ ಕುಂದಾಪುರ ಕಡೆಯವರೆಲ್ಲ ಬಂದು ಇಲ್ಲಿ ಏನು ಭೂತ ಅವರ ಮೈಯಲ್ಲಿ ಇರುತ್ತೆ ಅದೆಲ್ಲ ಸ್ಟಾರ್ಟ್ ಆಗುವಂಥದ್ದು ಇಲ್ಲಿಂದಲೇ. ಇಲ್ಲಿ ಸ್ನಾನ ಮಾಡಿ ದೇವರ ಎದುರು ಪೂಜೆಯನ್ನು ಮಾಡಿದ ನಂತರ ಇಲ್ಲಿಂದ ಪ್ರಾರಂಭ ಆಗ್ತದೆ ದರ್ಶನ. ಸೀದಾ ಹೋಗಿ ಅಣ್ಣಪ್ಪ ಬೆಟ್ಟದ ಪಕ್ಕನೇ ನಿಲ್ತಾರೆ ಅವರು. ಅಂತ ತುಂಬಾ ಜನ, ಮೋಸ್ಟ್ಲಿ ಲಕ್ಷಾಂತರ ಜನ ಇಲ್ಲಿ ಪೂಜೆಯನ್ನು ಸಲ್ಲಿಸುವಂತ ಒಂದು ಮರ ಇದು. ಬಟ್ ಬಿದ್ದಿದೆ ಅಂತ ಹೇಳಿದ್ರೆ ಅದೇ ಯಾರೋ ಒಂದು ಕುಟುಂಬದ ಸದಸ್ಯನ ಕಳ್ಕೊಂಡಂತ ನೋವು ಖಂಡಿತ ಇದೆ.
ಧರ್ಮಸ್ಥಳ ಕ್ಷೇತ್ರಕ್ಕೂ ಮತ್ತೆ ಈ ಮರಕ್ಕಿರುವಂತಹ ಸಂಬಂಧ ಏನು? ಮತ್ತೆ ಯಾಕೆಂತ ಹೇಳಿದ್ರೆ ಮಂಜುನಾಥ ಸ್ವಾಮಿಯನ್ನ ಕೂಡ ಇಲ್ಲಿ ಬಂದು ಕೂರಿಸೋದಿದೆ, ಆ ಸಂದರ್ಭದಲ್ಲಿ ಪೂಜೆ ಕೂಡ ನಡೆಯುತ್ತೆ.
ಹೌದು, ಇದು ಅಶ್ವತ್ಥ ಪೂಜೆ ಎನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಒಳ್ಳೆಯದು. ಯಾಕಂದ್ರೆ ಮುಖ್ಯವಾಗಿ ಶನಿದೇಶ ಇರುವಾಗ ಸಾಮಾನ್ಯವಾಗಿ ಅಶ್ವತ್ಥ ಪೂಜೆಯನ್ನು ಮಾಡಿ ಅಂತ ಹೇಳ್ತಾರೆ. ಇದು ಕ್ಷೇತ್ರಕ್ಕೆ ಎಲ್ಲಾ ರೀತಿಯಿಂದಲೂ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡುವಂತ ಅಭಿವೃದ್ಧಿ, ಅವನ ಆಶೀರ್ವಾದ ಇರ್ತದೆ. ಅಶ್ವತ್ಥ ನಾರಾಯಣನ ಆಶೀರ್ವಾದದಿಂದ ಒಳ್ಳೇದಾಗ್ತದೆ. ಇಲ್ಲಿ ಏನು ಸಂಬಂಧ ಅಂತ ಹೇಳಿದ್ರೆ ನೀವು ಹೇಳಿದ ಹಾಗೆ ಮೊದಲಿಂದಲೂ ಇಲ್ಲಿ ದೇವರು ಜಾತ್ರೆ ಸಂದರ್ಭದಲ್ಲಿ ಆರಾಟ ಅಂತ ಹೇಳ್ತೇವೆ, ಅವಭೃತ ಸ್ನಾನ ಅಂತ, ಅದಕ್ಕೆ ಇಲ್ಲಿ ಬರ್ತಾ ಇದ್ದಂತ ಜಾಗ. ಬಟ್ ಇಲ್ಲಿಯ ಪರಿಸರ ಸ್ವಲ್ಪ ಸರಿ ಇಲ್ಲದೆ, ನೀರಿಲ್ಲದೆ ಇರುವ ಕಾರಣ ಈಗ ಅದನ್ನು ಸ್ವಲ್ಪ ಬೇರೆ ಕಡೆ ಸ್ಥಳಾಂತರಿಸಲಾಗಿದೆ. ನೀರು ಬೇಕಾದಷ್ಟು ದೇವರಿಗೆ ಸ್ನಾನಕ್ಕೆ ಮತ್ತೆ ಬಂದಂತ ಭಕ್ತರಿಗೆ ಆ ದಿವಸ ಸ್ನಾನಕ್ಕೆ ಬೇಕಾದಷ್ಟು ನೀರು ಇಲ್ಲದೆ ಇರುವುದರಿಂದ ಅದನ್ನು ಸ್ಥಳಾಂತರ ಮಾಡಿ ಈಗ ತೀರ್ಥಗುಂಡಿ ಅಂತ ಇದೆ, ಅಲ್ಲಿ ಮಾಡ್ತಾ ಇದ್ದಾರೆ.
ಆದ್ರೆ ಹಲವು ವರ್ಷಗಳಿಂದ ಇಲ್ಲೇ ಬಂದು ಮಂಜುನಾಥ ಸ್ವಾಮಿ ಆರಾಧನೆ
ಕಾಲ ಈಗ ಒಂದು ಹೆಚ್ಚಿನ ಅಂಶ ಒಂದು ಏಳೆಂಟು ವರ್ಷಗಳಾಗಿರ್ಬೋದು ಅಷ್ಟು ಬದಲಾವಣೆಯಾಗಿ. ಅಲ್ಲಿವರೆಗೆ ಇಲ್ಲೇ ಮಂಜುನಾಥ ಸ್ವಾಮಿ ಅವೃತ್ತ ಸ್ನಾನಕ್ಕೆ ಬರ್ತಾ ಇದ್ರು ಇಲ್ಲಿ.
ಇಲ್ಲೇ ಬಂದು ಪೂಜ್ಯರಿಗೂ ಇದ್ರ ಬಗ್ಗೆ ಒಂದು, ಕಾವಂದರಿಗೂ ಒಂದು ಪ್ರೀತಿ ಇದೆ ಅಲ್ವಾ?
ಹೌದು, ಖಂಡಿತ ಪ್ರೀತಿ ಇದೆ. ಅವರು ತೀರ್ಥದ ಬಗ್ಗೆ ಬಹಳಷ್ಟು ನಾವು ಏನು ತೀರ್ಥ ಹೋಗ್ತದೆ ಅಥವಾ ಇಲ್ಲಿಯ ಪೂಜೆಯ ಬಗ್ಗೆ ಬಹಳಷ್ಟು ಒಂದು ಜಾಗೃತಿಯನ್ನು ತಗೊಳ್ತಾರೆ. ಅದರ ಬಗ್ಗೆ ಬಹಳಷ್ಟು ಉತ್ಸಾಹ ಇದೆ ಅವರಿಗೆ, ಅದರ ಬಗ್ಗೆ ಇದು ತಗೊಳ್ತಾರೆ ಅವರು.
ಇನ್ ಇನ್ ಮುಂದೆ ಈಗ ಅಶ್ವತ್ಥ ಮರ ಅಂತ ಹೇಳಿದ್ರೆ ದೇವರ ಮರ ಅಂತ ಹೇಳ್ತಾರೆ, ಶ್ರೇಷ್ಠ ಮರ ಅಂತ ಹೇಳ್ತಾರೆ.
ಹೌದು ಹೌದು.
ಹಾಗಾಗಿ ಈ ಮರದ ಮುಂದಿನ ವಿಲೇವಾರಿ ಅಥವಾ ಯಾವ ರೀತಿ ನಡೆಯುತ್ತೆ ಅಂತ
ಅದರ ಬಗ್ಗೆ ಮಾಹಿತಿಯನ್ನು ಮನೆಗಾರರಿಗೆ ನೀಡಲಾಗಿದೆ. ಮುಂದೆ ಏನು ಈಗ ನೀರು ಇಳಿದ ಮೇಲೆ ಏನ್ ತೀರ್ಮಾನ ತಗೊಳ್ತಾರೋ ಗೊತ್ತಿಲ್ಲ. ಅವರು ತಗೊಳ್ಳುವ ಅಲ್ಲಿ ಅರ್ಚಕ ವೃಂದದ ಹತ್ರ ಅಥವಾ ಒಂದು ಜ್ಯೋತಿಷಿಗಳ ಹತ್ರ ಕೇಳಿ ಅದರ ಬಗ್ಗೆ ತೀರ್ಮಾನ ತಗೊಳ್ತಾರೆ ಏನ್ ಮಾಡಬಹುದು ಅಂತ. ಈಗಲೇ ಅದನ್ನು ಯಾವುದೇ ರೀತಿಯ ತೀರ್ಮಾನ ತಗೊಳ್ಳುವಂತ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಅದರಿಂದ ನಮ್ಮ ಅರ್ಚಕ ವೃಂದ ವೃಂದ ಇದೆ ನಮ್ದು, ಅವರು ಕೂಡ ತೀರ್ಮಾನ ತಗೊಳ್ತಾರೆ.
ನಮ್ ಜೊತೆಗೆ ಕೆಲವು ಸಾರ್ವಜನಿಕರಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಅಂಗಡಿ ಇರುವಂತಹ ಪ್ರಮೋದ್ ಅವರು. ಸರ್ ನಮಸ್ತೆ.
ನಮಸ್ತೆ.
ನೀವು ಪ್ರತಿನಿತ್ಯ ಇಲ್ಲಿ ಬಂದು ಪೂಜೆ ಮಾಡ್ತೀರಿ ಮತ್ತೆ ಈ ಮರವನ್ನು ದಿನನಿತ್ಯ ನೋಡುವವರು, ಏನ್ ಅನಿಸ್ತಾ ಇದೆ ಈಗ ನಿಮ್ಗೆ?
ಹೌದು. ಹೌದು, ತುಂಬ ನೋವಾಗ್ತಿದೆ. ಅಂದರೆ ಏನು, ನಾವು ಡೈಲಿ ಒಂದು ಇಲ್ಲಿ ಅಂಗಡಿ ಓಪನ್ ಮಾಡಬೇಕಾದ್ರೆ ಡೈಲಿ ಅದಕ್ಕೆ ಪೂಜೆ ಮಾಡಿ ಎಲ್ಲ ನಮ್ಮ ಇವರು ದೇವಸ್ಥಾನ ವತಿಯಿಂದ ಬರ್ತಿದ್ದರು ತೀರ್ಥಕ್ಕೆ. ಆವಾಗ ಸ್ವಚ್ಛ ಮಾಡಿ ಆ ಕಟ್ಟೆಯನ್ನೆಲ್ಲ ಸ್ವಚ್ಛ ಮಾಡಿ ನಾವೇ ಮಾಡ್ತಿದ್ದದ್ದು. ಇಲ್ಲಿ ಇಬ್ಬರು ಕುತ್ತುಮನಕ್ ಅಂತಿದ್ದಾರೆ, ಅವರೆಲ್ಲ ಸೇರಿಕೊಂಡು ನಾವೆಲ್ಲ ಕ್ಲೀನ್ ಮಾಡ್ತೀವಿ, ಇಡ್ತೀವಿ. ಹಾಗೆ ತುಂಬ ನೋವಾಗ್ತಿದೆ. ಹಾಗೆ ತುಂಬ ಭಕ್ತಾದಿಗಳೆಲ್ಲ ಬರ್ತಿದ್ರು. ಮೂರು ಬೆಳಿಗ್ಗೆ ಮೂರು ಗಂಟೆಗೆ ಬರ್ತಿದ್ದಾರೆ, ಬರ್ತಾರೆ ಇಲ್ಲಿ ಪೂಜೆ ಮಾಡಲಿಕ್ಕೆ ಕುಂದಾಪುರ ಕಡೆ ಕಡೆಯವರೆಲ್ಲ. ಅವರು ದರ್ಶನ ಮಾಡ್ಕೊಂಡು ಚೆನ್ನಾಗಿ. ಇನ್ನೀಗ ಅವರು ಅವರಿಗೂ ಸ್ವಲ್ಪ ಬೇಜಾರಾಗ್ಬೋದು, ನೋವಾಗ್ಬೋದು ಸ್ವಲ್ಪ.
ಸಾಮಾನ್ಯವಾಗಿ ನಾವು ಕೇಳ್ಪಟ್ಟಿದ್ವಿ, ಇಲ್ಲಿ ನಾವು ಚಿಕ್ಕದ್ರಿಂದ ಇಲ್ಲೇ ಬೆಳೆದವರು, ಹಾಗಾಗಿ ಈ ಇದರಲ್ಲಿ ಮರದ ಕೆಳಗಡೆ ಹಾವು ಬರ್ತಾ ಇತ್ತು, ಕೆಲವರಿಗೆಲ್ಲ ದರ್ಶನ ನೀಡ್ತಾ ಇತ್ತು ಅನ್ನುವಂಥದ್ದು ಕೂಡ ಇದೆ.
ಹೌದು, ಆದ್ರೆ ನನ್ನ ಗಮನಕ್ಕೆ ಅಂತೂ ಹಾವುಗಳು ಎದುರು ಸಿಕ್ಕಿಲ್ಲ. ಆದ್ರೆ ತುಂಬಾ ಜನ ಭಕ್ತಾದಿಗಳು ಕೂಡ ಹೇಳ್ತಾ ಇದ್ದಾರೆ ಅಲ್ಲಿ ಹಾವುಗಳು ಇರ್ತಾ ಇತ್ತು ಅಂತೇಳಿ, ಹಾವುಗಳು ಬಂದು ದರ್ಶನ ಕೊಡ್ತಾ ಇತ್ತು ಅಂತೇಳಿ. ಅದಕ್ಕಿಂತಲೂ ಅದೇ ಹೇಳಿದಲ್ಲ, ಇಲ್ಲಿ ಟೋಟಲ್ ನೀವು ಮೋಸ್ಟ್ಲಿ ಇಲ್ಲೇ ಇದ್ರಿ ಹೆಚ್ಚಿನ, ನೀವು ಚಿಕ್ಕದಿರುವ ನನಗೆ ನೆನಪಿದೆ.
ಹೌದು ಹೌದು.
ಇಲ್ಲಿ ಟೋಟಲಿ ಖಂಡಿತ ಭಕ್ತಾದಿಗಳಿಗೆ ನೋವಿದೆ. ಇನ್ನು ಮುಂದೆ ಅವರು ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಈಗ ಕುಂದಾಪುರದವರದ್ದು ದರ್ಶನ ಎಲ್ಲಿ ಪ್ರಾರಂಭ ಆಗ್ತಾ ಇದೆ, ಇನ್ನು ಮುಂದೆ ಎಲ್ಲಿಂದ ಪ್ರಾರಂಭ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇ ದರ್ಶನ ಪ್ರಾರಂಭ ಆಗ್ತಾ ಇದ್ದ ಕಾರಣ ಅದರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ, ಏನು ಮಾಡ್ತಾರೆ, ಏನು ವ್ಯವಸ್ಥೆ ಅನ್ನುವಂಥದ್ದು ನಮಗಿನ್ನೂ ಗೊತ್ತಿಲ್ಲ. ಮುಂದೆ ಏನಾದರೂ ಕ್ರಮ ಕೈಗೊಳ್ಬಹುದು ಹೆಚ್ಚಿನ ಅಂಶ. ಹಾಗೆ
ಈಗ ಎಲ್ಲಾದ್ರೂ ಮತ್ತೊಂದು ಅಶ್ವತ್ಥ ಮರವನ್ನ ನಟ್ಟು ಆ ರೀತಿಯಾಗಿ ಒಂದು ಮಾಡುವಂತ ಸಾಧ್ಯತೆ ಇರ್ತಲ್ಲ?
ಸಾಧ್ಯತೆ ಇದೆ ಖಂಡಿತ, ಅದೊಂದು ಕ್ರಮ ಇದೆ. ಆದ್ರೆ ಸಮಯ ತಗೊಳ್ತದೆ ಅದಕ್ಕೆ. ಅದಕ್ಕೆ ಒಂದು ಸಾವಿರದ ಎಂಟು ಎಲೆಗಳಾಗಬೇಕು, ಅದಕ್ಕೆ ಮದುವೆ ಉಪನಯನಗಳು ಆಗಬೇಕು, ಅದನ್ನು ಅದರದ್ದೇ ಆದಂತ ಕ್ರಮಗಳಿದೆ. ಅದಲ್ಲದೆ ನಾಗನ ಕಲ್ಲುಗಳಿದೆ, ಅದರ ಪ್ರತಿಷ್ಠಾಪನೆ ಆಗ್ಬೇಕಾಗ್ತದೆ. ಆದ್ರಿಂದ ಮುಂದೆ ಮಾಡ್ಬೋದು, ಏನಾದ್ರೂ ವ್ಯವಸ್ಥೆಗಳನ್ನು ಮಾಡ್ಬೋದು ಅನಿಸ್ತದೆ ನನಗೆ.
ಮತ್ತೊಬ್ರು ಸಾರ್ವಜನಿಕರಿದ್ದಾರೆ, ನೀವು ಕೂಡ ಇಲ್ಲೇ ಪಕ್ಕದವರು, ಏನ್ ಅನಿಸ್ತಾ ಇದೆ ನಿಮ್ಗೆ ಇವತ್ತು?
ತುಂಬಾ ಬಂದ್ರೆ ತುಂಬಾ ನಿನ್ನೆಯಿಂದ ಬೇಜಾರಾದವು. ಒಂದು ಇದನ್ನೇ ನೋಡುದು ತುಂಬಾ ಬೇಜಾರಾಗ್ತೈತೆ. ಯಾಕಂದ್ರೆ ತಂದೆ ಇವ್ರ ತಂದೆ ಸಹ ಇಲ್ಲೇ ಪೂಜೆ ಮಾಡ್ತಿದ್ರು. ನಾನು ಚಿಕ್ಕದಿರುವಾಗ ಇವ್ರ ತಂದೆ ಬರ್ತಿದ್ರು, ಆಮೇಲೆ ಇವರು ಮಾಸ್ಟರ್ ಬರ್ತಿದ್ದಾರೆ ಅವ್ರ ಮಗ. ಹಾಗಾಗಿ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ನಾವು ಡೈಲಿ ನೋಡುದು, ಡೈಲಿ ಒಳ್ಳೆ ಸ್ಥಳ, ಮತ್ತೆ ನೂರಾರು ಜನ ಮದುವೆ ಆಗ್ತಿದ್ರು, ಮತ್ತೆ ನೂರಾರು ಸಲ ಬಟ್ಟೆ ಉಡ್ಸಿದ್ರು. ಅದಕ್ಕೆ ಬಹಳ ಒಳ್ಳೆ, ಎಲ್ಲ ಬ್ಯಾಂಗ್ಳೂರು, ಮೈಸೂರು ಎಲ್ಲಾ ಕಡೆ ಬಂದು ಪೂಜೆ ಮಾಡ್ತಿದ್ರು. ಬಹಳ ಒಳ್ಳೆ ಒಂದು ಜಾಗ, ಮತ್ತೆ ಎಲ್ಲಾ ತರ ಒಂದು ಖುಷಿ ಇತ್ತು ಅಲ್ಲಿ. ಈ ಜಾಗಕ್ಕೆ ಒಂದು ಏರಿಯಾಕ್ಕೆ ಒಂದು ನೆಮ್ಮದಿ ಇತ್ತು. ಅದು ಹೋಯ್ತಲ್ಲ ಅಂತ ಒಂಥರ ಬೇಜಾರು ಮನಸ್ಸಿಗೆ.
ನೀವೇನಾದ್ರೂ ಈಗ ಹೇಳ್ದ ಹಾಗೆ ಹಾವುಗಳು ಆತರ ಏನಾದ್ರು ನಾಗರಾವು ನೋಡಿದೀರಿ?
ಆ, ಉಂಟು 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 ಅದರ ಎಡೆಯಲ್ಲಿ ಇತ್ತು, ತುಂಬಾ ಸಲ ನೋಡಿದ್ದೇನೆ. ಉಂಟು ಉಂಟು ಉಂಟು.
ನೋಡಿ,
ಅದು ಅದು ಹಾಗೆ ಕಾಣುದಿಲ್ಲ, ಸಂಧಿಯಲ್ಲಿ ಇತ್ತು, ಅದರಷ್ಟೇ ಬರ್ತದೆ, ಅದರಷ್ಟೇ ಹೋಗ್ತಿದೆ. ಯಾರಿಗೇನು ತೊಂದರೆ ಇಲ್ಲ, ಯಾರಿಗೊಂದು ಉಪದ್ರ ಯಾವುದಿಲ್ಲ. ತುಂಬಾ ಇದು, ಅದು ಇನ್ನೇನಾಗುತ್ತೆ ಗೊತ್ತಿಲ್ಲ.
ಏನಾದ್ರೂ ಒಂದು ಘಟನೆ ಯಾರಾದ್ರೂ ಬಂದು ಇಲ್ಲಿ ಬಾ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಒಳ್ಳೇದಾಗಿರೋದು ಅಂತ ತುಂಬಾ ಜನ ಹೇಳಿರೋದು.
ತುಂಬಾ ಜನರಿಂದ ಇದು ಇದೆ. ಇನ್ನೊಬ್ರು ರೆಡ್ಡಿ ಅಂತ ಬರ್ತಾರೆ, ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ಗಂಡ ಹೆಂಡತಿ ಬಂದು ಪೂಜೆ ಮಾಡಿ ಹೋಗ್ತಾರೆ. ಅವ್ರು ಇನ್ನು ಎಲ್ಲಿ ಪೂಜೆ ಮಾಡ್ತಾರೋ ಗೊತ್ತಿಲ್ಲ. ಪ್ರತಿ ತಿಂಗಳು ಬರ್ತಾರೆ, ಹುಣ್ಣಿಮೆ ದಿವಸ ಬರ್ತಾರೆ, ರಾಮಕೃಷ್ಣ ರೆಡ್ಡಿ ಅಂತ ಹೇಳಿ ಅವ್ರು ಬಂದು ಇಲ್ಲಿ ಪೂಜೆ ಮಾಡಿ ಹೋಗುವಂಥದ್ದು. ಆಮೇಲೆ ಇವ್ರು ಹೇಳಿದಾಗೆ ಮೂರು ಮೂರುವರೆಗೆ ಬಂದು ಸಂಪೂರ್ಣವಾಗಿ ಅದಕ್ಕೆಲ್ಲ ಸೀರೆ ಉಡಿಸಿ ಅದಕ್ಕೆ ಅದಕ್ಕೆ ದಾರಗಳನ್ನು ಕಟ್ಟುವಂಥದ್ದು. ಬಹಳಷ್ಟು ಜನ ಅದಕ್ಕೆ ಹಣ್ಣು ಕಾಯಿಗಳು ನೈವೇದ್ಯ ಮಾಡಿ ಹೋಗ್ತಾ ಇದ್ರು. ಅದರಿಂದ ಅಂತ ಜನರ ಒಂದು ನಂಬಿಕೆಗೆ ಹೊಡೆತ ಬಿದ್ದ ಹಾಗೆ ಆಯ್ತು. ಈಗ ಏನು ಮರ ಬಿತ್ತು, ಇನ್ನು ಏನ್ ಮಾಡ್ಕೊಳ್ತಾರೋ ಅದೇ, ಅದು ಸ್ವಲ್ಪ ಯೋಚನೆ ಇದೆ. ಮತ್ತೆ ಟೋಟಲಿ ಸಮಯ ಬಂದಾಗ ಪ್ರತಿಯೊಂದಕ್ಕೆ ಅಳಿವು ಇದೆ, ಆದ್ರಿಂದ ಆ ತರ ಅಂತ. ಆದ್ರೆ ನಿನ್ನೆ ಅಂತೂ ತುಂಬಾ ದುಃಖ ಆಯ್ತು, ತುಂಬಾ ದುಃಖ ಆಯ್ತು. ಅದೇ ಇವರ ಮಿಸಸ್ ರಾಜಪ್ಪ ಅವರ ಮಿಸಸ್ ಫೋನ್ ಮಾಡಿ ಹೇಳಿದ್ರು ಫಸ್ಟಿಗೆ. ಆಮೇಲೆ ಪ್ರಮೋದ್ ಅವರು ಕೂಡ ಫೋನ್ ಮಾಡಿದ್ರು, ಅವರ ಅಣ್ಣ ದೇವಿಪ್ರಸಾದ್ ಕೂಡ ಫೋನ್ ಮಾಡಿದ್ರು. ಅವ್ರಿಗೆ ಅಂದ್ರೆ ಆ ಅಟ್ಯಾಚ್ಮೆಂಟ್ ಯಾರಿಗೆ ತಿಳಿಸ್ಬೇಕು, ದಿವಸಾಗ್ಲೂ ಪೂಜೆ ಮಾಡೋ ಇವನೊಬ್ಬ ಅಲ್ಲಿಯ ಕಾಯಂ ಸದಸ್ಯ, ಅವನಿಗೆ ತಿಳಿಸ್ಬೇಕು ಅಂತ ಅನ್ನುವಂಥ ಒಂದು ಮನಸ್ಸಿಂದ ಅವ್ರು ಮೂರು ಜನನು ನನಗೆ ಫೋನ್ ಮಾಡಿ ತಿಳಿಸಿದ್ರು. ಅವಾಗ ನಾನು ಬಂದೆ, ನಿನ್ನೆ ಬಂದು ನೋಡಿ ಹೋದೆ. ಸ್ವಲ್ಪ ಕಣ್ಣಲ್ಲಿ ನೀರು ಬರೋದು ಬಾಕಿ, ತುಂಬಾ ದುಃಖ ಆಯ್ತು, ತುಂಬಾ ದುಃಖ ಆಯ್ತು.
ಯಾಕಂದ್ರೆ ನಾಳೆಯಿಂದ ಬರ್ಲಿಕ್ಕಿಲ್ಲ ಅನ್ನುವಂಥದ್ದು ಒಂದು ನೋವು.
ಬರ್ಲಿಕ್ಕಿಲ್ಲ ಎನ್ನುವಂಥದ್ದು. ಅದರೊಟ್ಟಿಗೆ ಇಲ್ಲಿಯ ಅಟ್ಯಾಚ್ಮೆಂಟ್ಗಳು, ಇವರೊಟ್ಟಿಗೆ ಇರುವಂಥ ಅಟ್ಯಾಚ್ಮೆಂಟ್ ತಪ್ಪಿ ಹೋಗ್ತಾ ಇದೆ ಈಗ. ಇಲ್ಲಿ ಇನ್ನು ಬರ್ಲಿಕ್ಕೆ ಇಲ್ಲ, ಏನಿದ್ರು ಅಲ್ಲೇ ಆ ಕಟ್ಟೆಯಲ್ಲಿ ಪೂಜೆ ಮಾಡಿ ಹೋಗುವಂಥದ್ದು. ಅದರ ಮೇಲೆ ಅದನ್ನು ಇವಾಗ ಮಾತಾಡ್ತಾ ಇದ್ದೆ. ಇಲ್ಲಿ ಇರುವಂಥ ಪ್ರಾಣಿಗಳು ಕೂಡ ಆ- ಬಹಳಷ್ಟು ಪ್ರೀತಿ, ಕೋಳಿಗಳು ಕೂಡ ಬರ್ತಾ ಇದ್ದವು ಪೂಜೆ ಟೈಮಿಗೆಲ್ಲ. ಬಟ್ ಇನ್ನು ಮುಂದೆ ಅದು ಇಲ್ಲ, ತುಂಬಾ ನೋವಾಯ್ತು. ಅದು ಕೂಡ ನೆನಪಾಯ್ತು. ಇವರೊಂದಿನ ಏನು ಟಚ್ ಹೊರಗಡೆ ಸಿಗ್ಬೇಕು ಬಿಟ್ರೆ, ಇಲ್ಲಾಂದ್ರೆ ದಿವಸಾಗ್ಲು ಇವರು ಅದೇ ಆ, ಇಡೀ ಕಟ್ಟೆಯನ್ನು ಕ್ಲೀನ್ ಮಾಡಿ ನಾವು ಪೂಜೆಗೆ ಬರುವಾಗ ಸ್ವಚ್ಛ ಮಾಡಿ ಇಡ್ತಾ ಇದ್ರು. ಬಟ್ ಇನ್ನು ಅಂಥದ್ದೊಂದು ಅಟ್ಯಾಚ್ಮೆಂಟ್ ತಪ್ಪಿ ಹೋಗ್ತದೆ, ಅದು ನೋವಿದೆ. ಅದರೊಟ್ಟಿಗೆ ಅದು ಹೇಗೂ ಅಟ್ಯಾಚ್ಮೆಂಟ್ ಇದೆ. ನಮ್ಮ ಫ್ಯಾಮಿಲಿ ಸುಮಾರು ಎಪ್ಪತ್ತು ಎಂಬತ್ತು ವರ್ಷದಿಂದ ಈ ಪೂಜೆಯನ್ನು ಮಾಡ್ತಾ ಇದ್ದೇವೆ ನಾವು. ನನ್ನ ದೊಡ್ಡಪ್ಪ ಮಾಡ್ತಾ ಇದ್ರು, ಅಪ್ಪ ಮಾಡ್ತಾ ಇದ್ರು, ಈಗ ನಾನು ಮಾಡ್ತಾ ಇದ್ದೇನೆ. ಹಾಗೆ ಇಷ್ಟು ವರ್ಷದಿಂದ ಇದ್ದದ್ದೊಂದು ಖಂಡಿತ ಕಳಚಿ ಹೋಯ್ತಲ್ಲ ಅಂತ ಬೇಜಾರಿದೆ ಖಂಡಿತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.